ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಪಿಂಚಣಿದಾರರು, ನಿವೃತ್ತ ನೌಕರರು ಹಾಗೂ ಸರ್ಕಾರಿ ನೌಕರರ ಜೀವನಕ್ಕೆ ವರದಾನವಾಗುವಂತಹ, ಭಾರಿ ಲಾಭವಾಗುವಂತಹ ಒಂದು ಸುದ್ದಿಯನ್ನು ತಂದಿದ್ದೀನಿ. Karnataka High Court ನಿವೃತ್ತರ ಹಾಗೂ ಪಿಂಚಣಿದಾರರ ಬಾಳಿಗೆ ವರದಾನವಾಗುವಂಥ ಒಂದು ಜಡ್ಜ್ಮೆಂಟ್ ನೀಡಿದೆ. ಈ ಜಡ್ಜ್ಮೆಂಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಸ್ನೇಹಿತರೆ, ಸರ್ಕಾರಿ ನೌಕರರು ಮೂವತ್ತು ಮೂವತ್ತೈದು ವರ್ಷಗಟ್ಟಲೆ ಕೆಲಸ ಮಾಡಿ ನಿವೃತ್ತರಾದರೂ ಕೂಡ ನಿವೃತ್ತಿಯ ಜೀವನವನ್ನು ಉತ್ತಮವಾಗಿ ಇರೋಕ್ಕೆ ಬಿಡೋದಿಲ್ಲ. ಕರ್ತವ್ಯದ ಅವಧಿಯಲ್ಲಿ ಯಾವುದೋ ಒಂದು ತಪ್ಪನ್ನು ಹಿಡ್ಕೊಂಡು ನ್ಯಾಯಯುತವಾಗಿ ಸಿಗಬೇಕಾದಂಥ ಪಿಂಚಣಿ, ಇತರೆ ಸೌಲಭ್ಯಗಳನ್ನು ತಪ್ಪಿಸುವಂಥ ಹುನ್ನಾರಗಳು ನಡೆಯುತ್ತೆ. ನಿವೃತ್ತಿಯ ನಂತರ ಕೂಡ ಕೆಲವೊಂದು ವಿಚಾರಣೆಗಳು ಮಾಡಿ ಅವ್ರು ಮಾಡದೇ ಇರೋ ತಪ್ಪಿಗೆ ಪನಿಷ್ಮೆಂಟ್ ಕೊಡೋ ಅಂತ ಹಲವಾರು ಉದಾಹರಣೆಗಳನ್ನು ನೋಡಿದ್ದೀವಿ. ರಿಟೈರ್ಮೆಂಟ್ ಆದ್ರ ಮೇಲೂ ಕೂಡ ಇಲಾಖಾ ವಿಚಾರಣೆಗಳನ್ನು ನಡೆಸಿ, ಇಲಾಖಾ ಶಿಸ್ತು ಕ್ರಮಗಳನ್ನು ಜರುಗಿಸಿ, ಅವ್ರಿಗೆ ಸಿಗಬೇಕಾದಂಥ ಪಿಂಚಣಿಗೆ ಕತ್ತರಿ ಹಾಕುವಂಥ ಹಲವಾರು ಪ್ರಕರಣಗಳನ್ನು ನೋಡಿದ್ದೀವಿ. ಇಂತಹ ಎಲ್ಲ ಪ್ರಕರಣಗಳಿಗೆ ಕಡಿವಾಣ ಹಾಕುವಂತೆ ನಿವೃತ್ತ ನೌಕರರು, ಪಿಂಚಣಿದಾರರು ನೆಮ್ಮದಿಯಿಂದ ಜೀವನ ನಡೆಸುವಂಥ ಒಂದು ಹೈಕೋರ್ಟ್ನ ಐತಿಹಾಸಿಕವಾದ ತೀರ್ಪು ನೀಡಿದೆ. Karnataka High Court ನೀಡಿರುವ ತೀರ್ಪು ಪಿಂಚಣಿದಾರರು, ನಿವೃತ್ತ ನೌಕರರು ಗೆ ವರದಾನವಾದ ಮಾಹಿತಿ. ನೌಕರರು ನಿವೃತ್ತರಾಗಿ ನಾಲ್ಕು ವರ್ಷಗಳ ನಂತರ ಯಾವುದೇ ವಿಚಾರಣೆ ನಡೆಸುವಂತಿಲ್ಲ ಅಂತ ಹೇಳಿ Karnataka High Court ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಅರುಣ್ ಕುಮಾರ್ ಮಲ್ಲಣ್ಣ ವಿರುದ್ಧ ಕರ್ನಾಟಕ ಗೃಹ ಮಂಡಳಿ ಪ್ರಕರಣದಲ್ಲಿ ಈ ಐತಿಹಾಸಿಕ ತೀರ್ಪನ್ನು Karnataka High Court ನೀಡಿದೆ. ನಾಲ್ಕು ವರ್ಷಗಳ ನಂತರ ನಿವೃತ್ತ ಸರ್ಕಾರಿ ನೌಕರರ ವಿರುದ್ಧ ಕೈಗೊಳ್ಳುವ ಇಲಾಖಾ ವಿಚಾರಣೆ ಕಾನೂನಿನಲ್ಲಿ ಊರ್ಜಿತವಲ್ಲ, ಅದು ಸಂವಿಧಾನ ಬಾಹಿರ ಅಂತ ಹೇಳಿ Karnataka High Court ಮಹತ್ವದ ತೀರ್ಪನ್ನು ನೀಡಿದೆ. ಸರ್ಕಾರಿ ನೌಕರರ ಸೇವಾ ಜೀವನದಲ್ಲಿ ಕರ್ತವ್ಯ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ ಮುಂತಾದ ದುರ್ನಡತೆ ಎಸಗಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಡೆದು ನಾಲ್ಕು ವರ್ಷಗಳಾದ ನಂತರ ಕರ್ನಾಟಕ ನಾಗರಿಕ ಸೇವಾ ನಿಯಮಾವಳಿ ಕೆ ಸಿ ಎಸ್ ಆರ್ ನಿಯಮ ಇನ್ನೂರ ಹದಿನಾಲ್ಕು ಬಾರ್ ಟು ಬಿ ಒನ್ ಅಡಿಯಲ್ಲಿ ನಿವೃತ್ತರಾದ ಸರ್ಕಾರಿ ನೌಕರರ ವಿರುದ್ಧ ಯಾವುದೇ ಶಿಸ್ತು ಕ್ರಮ, ಇಲಾಖಾ ವಿಚಾರಣೆ ಹಾಗೂ ತನಿಖೆಗೆ ನಡೆಸುವಂತಿಲ್ಲ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಜಿ ಎಸ್ ಪಂಡಿತ್ ರವರಿದ್ದ ಪೀಠದಲ್ಲಿ ಈ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಅನಿಲ್ ಕುಮಾರ್ ಹಾಗೂ ಮಲ್ಲಣ್ಣ ಹಾಗೂ ಇತರೆಯವರು ಕರ್ನಾಟಕ ಗೃಹ ಮಂಡಳಿ ಪ್ರಕರಣದಲ್ಲಿ ಈ ಮಹತ್ವದ ತೀರ್ಪನ್ನು ಮಾನ್ಯ ನ್ಯಾಯಾಲಯ ಪ್ರಕಟಿಸಿದೆ. ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಈ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಈ ಐತಿಹಾಸಿಕ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ವರದಾನವಾಗುವಂತಹ, ಯಾವುದೇ ಕಿರಿಕಿರಿ ಇಲ್ಲದೆ ನೆಮ್ಮದಿಯಿಂದ ನಿವೃತ್ತಿಯ ಜೀವನವನ್ನು ನಡೆಸೋಕ್ಕೆ ಸಹಕಾರಿಯಾಗುವಂಥ ಜಡ್ಜ್ಮೆಂಟ್ ಅಂತಲೇ ಹೇಳ್ಬೋದು. ರಿಟ್ ಅರ್ಜಿದಾರರಾದ ಅನಿಲ್ ಕುಮಾರ್ ಮತ್ತು ಟಿ ಮಲ್ಲಣ್ಣ ಕರ್ನಾಟಕ ಗೃಹ ಮಂಡಳಿಯಲ್ಲಿ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಹುದ್ದೆಯಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಇವರು ಮೂವತ್ತು ಆರು ಎರಡು ಸಾವಿರದ ಹದಿನೆಂಟು ಹಾಗೂ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕ್ರಮವಾಗಿ ಅನಿಲ್ ಕುಮಾರ್ ಹಾಗೂ ಮಲ್ಲಣ್ಣ ಅವರು ರಿಟೈರ್ಡ್ ಆಗಿರ್ತಾರೆ. ನಿವೃತ್ತರಾದ ಬಳಿಕ, ರಿಟೈರ್ಮೆಂಟ್ ಆದ ಮೇಲೆ ಎರಡು ಸಾವಿರದ ಐದು ಮತ್ತು ಆರರಲ್ಲಿ ನಡೆದ ಘಟನೆ ಆಧಾರದಲ್ಲಿ ಅರ್ಜಿದಾರರ ವಿರುದ್ಧ ಇಲಾಖಾ ವಿಚಾರಣೆ ಕೈಗೊಂಡು ಕರ್ನಾಟಕ ಗೃಹ ಮಂಡಳಿ ಅರ್ಜಿದಾರರಿಗೆ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೆರಡರಂದು ದೋಷಾರೋಪಣೆ ಪಟ್ಟಿಯನ್ನು ಜಾರಿ ಮಾಡಿರುತ್ತೆ. ಈ ದೋಷಾರೋಪಣೆ ಪಟ್ಟಿ ಕಾನೂನು ಬಾಹಿರ ಅಂತ ಹೇಳಿದ್ರು ಕೂಡ ಅದನ್ನು ಸರ್ವ್ ಮಾಡಿರ್ತಾರೆ. ಶ್ರೀ ಮಲ್ಲಣ್ಣ, ಕಾರ್ಯಪಾಲಕ ಅಭಿಯಂತರರು, ಸಮನ್ವಯ ಕಚೇರಿ, ಗುಲ್ಬರ್ಗ ಹಾಗೂ ಶ್ರೀ ಅನಿಲ್ ಕುಮಾರ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ಕೇಂದ್ರ ಕಚೇರಿ, ಬೆಂಗಳೂರು ಆದ ನೀವುಗಳು ಈ ಹಿಂದೆ ಬೆಳಗಾವಿ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಾಗ ನಿಮ್ಮ ಬೇಜವಾಬ್ದಾರಿತನ ಹಾಗೂ ಕರ್ತವ್ಯ ನಿರ್ಲಕ್ಷ್ಯದಿಂದ ಬೆಳಗಾವಿ ಜಿಲ್ಲೆಯ ಕಂಕನಾಡಿ ಗ್ರಾಮದ ರಾಮದುರ್ಗ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಸರ್ವೆ ನಂಬರ್ ಏಳು ಎ ಎಂಟು ಎನಲ್ಲಿ ಹದಿನೈದು ಪಾಯಿಂಟ್ ಹತ್ತೊಂಬತ್ತು ಎಕರೆ ಜಮೀನನ್ನು ಸ್ವಾಧೀನಪಡಿಸಿಕೊಂಡು ಶಿಫಾರಸು ಮಾಡಿ ನಂತರ ಉಪ ಉಪವಿಭಾಗಾಧಿಕಾರಿ ಬೈಲಹೊಂಗಲ ಅವರಿಂದ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಹದಿನಾರರಂದು ಸದರಿ ಜಮೀನಿನ ಟ್ರಯಲ್ ಪಿಟ್ ಹಾಕಿಸದೆ ಎಂಟರಿಂದ ಹತ್ತು ಅಡಿ ತಗ್ಗುಗಳನ್ನು ತೋಡಿದ್ರೂ ಕೂಡ ಪಾಯ ಗಟ್ಟಿಯಾಗದೇ ಇದೆ ಅಂತ ತಿಳಿದು ಸದರಿ ಜಮೀನಿನಲ್ಲಿ ವಸತಿಗೆ ಯೋಜನೆಯಲ್ಲಿ ಭಾಗಶಃ ಕೆಲಸವನ್ನು ಮುಗಿಸಿದ್ರು ಅಂತ ಹೇಳಿ ಈ ಆರೋಪ ಇದೆ. ಈ ಘಟನೆ, ಈ ಮೇಲ್ಕಂಡ ಆರೋಪಗಳು ಎರಡು ಸಾವಿರದ ಆರರಲ್ಲಿ ನಡೆದಂಥ ಘಟನೆಯಾಗಿದೆ. ಈ ಘಟನೆಗೆ ದೋಷಾರೋಪಣೆಯ ವಿರುದ್ಧವಾಗಿ ಕರ್ನಾಟಕ ನಾಗರಿಕ ಸೇವಾ ನಿಯಮಾವಳಿಗಳು ಇನ್ನೂರ ಹದಿನಾಲ್ಕು bar one bar B bar one ಪ್ರಕಾರ ನಿವೃತ್ತ ಸರ್ಕಾರಿ ನೌಕರರ ವಿರುದ್ಧ ನಿವೃತ್ತರಾಗಿ ನಾಲ್ಕು ವರ್ಷಗಳ ನಂತರ ಹಿಂದಿನ ಘಟನೆ ಆಧಾರದಲ್ಲಿ ಇಲಾಖಾ ವಿಚಾರಣೆ ನಡೆಸುವುದು ನಿಯಮ ಬಾಹಿರ, ಊರ್ಜಿತವಲ್ಲ. ಆದ್ದರಿಂದ ಅರ್ಜಿದಾರರ ವಿರುದ್ಧ ದೋಷಾರೋಪಣೆ ಪತ್ರ ನಿಯಮ ಬಾಹಿರ, ಇಲಾಖಾ ವಿಚಾರಣೆ ದಿನಾಂಕಕ್ಕಿಂತ ನಾಲ್ಕು ವರ್ಷ ಹಿಂದಿನ ಘಟನೆಯನ್ನು ಆಧಾರವಾಗಿ ಇಟ್ಟುಕೊಂಡು ದುರ್ನಡತೆ ಎಸಗಿದ್ದಾರೆ ಅಂತ ತೀರ್ಮಾನ ಮಾಡಿರೋದು. ನಿವೃತ್ತ ನೌಕರರ ವಿರುದ್ಧ ಇಲಾಖಾ ವಿಚಾರಣೆಗೆ ಕಾನೂನಿನಲ್ಲಿ ಬೆಂಬಲ ಇಲ್ಲ, ಇದು ಕಾನೂನು ಬಾಹಿರ ಅಂತ ವಾದವನ್ನು ಮಂಡಿಸಿದರು. ಈ ವಾದಕ್ಕೆ ಕರ್ನಾಟಕ ಗೃಹ ಮಂಡಳಿ ಕೂಡ ತನ್ನ ವಾದವನ್ನು ಮಂಡಿಸಿತ್ತು. ಎರಡು ಸಾವಿರದ ಹದಿಮೂರರಲ್ಲೇ ಅರ್ಜಿದಾರರ ವಿರುದ್ಧ ಸೇವೆಯಲ್ಲಿರುವಾಗಲೇ ಬೇಜವಾಬ್ದಾರಿ ಹಾಗೂ ಕರ್ತವ್ಯ ನಿರ್ಲಕ್ಷ್ಯ ತೋರಿದ ಘಟನೆಗೆ ಸಂಬಂಧಿಸಿದಂತೆ ವಿಚಾರಣೆ ನಡೀತಾ ಇತ್ತು. ಆ ವಿಚಾರಣೆಯ ಮುಂದುವರಿದ ಭಾಗ ಅಂತ ಹೇಳಿ ವಾದವನ್ನು ಮಂಡಿಸಿದರು. ಉಭಯತರರ ವಾದವನ್ನು ಪರಿಶೀಲಿಸಿದಂಥ ಮಾನ್ಯ ನ್ಯಾಯಾಲಯ ದೋಷಾರೋಪಣೆಯನ್ನು ಪತ್ರವನ್ನು ಓದಿ ಓದುವಾಗಲೇ ಗೊತ್ತಾಗತ್ತೆ, ಅರ್ಜಿದಾರರ ವಿರುದ್ಧ ಹೊರಿಸಲಾದ ಆರೋಪವು ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಸಂಭವಿಸಿದ ಘಟನೆಗೆ ಸಂಬಂಧಿಸಿದ್ದು. kcsr ನಿಯಮ ಇನ್ನೂರ ಹದಿನಾಲ್ಕು ಬಾರ್ ಎರಡು ಬಿ ಒನ್ ಪ್ರಕಾರ ಸರ್ಕಾರಿ ನೌಕರರ ವಿರುದ್ಧ ಹೊರಿಸಲಾದ ಆರೋಪಗಳು ನಾಲ್ಕು ವರ್ಷಗಳಿಗಿಂತ ಹಿಂದಿನ ಘಟನೆಗೆ ಸಂಬಂಧಪಟ್ಟ ವಿಚಾರ ಆಗಿರೋದ್ರಿಂದ ನಿವೃತ್ತರಾದ ನೌಕರರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳುವಂತಿಲ್ಲ, ಇಲಾಖಾ ವಿಚಾರಣೆಯನ್ನು ನಡೆಸುವಂತಿಲ್ಲ, ಯಾವುದೇ ತನಿಖೆಯನ್ನು ನಡೆಸುವಂತಿಲ್ಲ, ಇದು ನಿಯಮ ಬಾಹಿರ ಅಂತ ಹೇಳಿ ಕರ್ನಾಟಕ ಗೃಹ ಮಂಡಳಿ ಹೊರಡಿಸಿದ್ದ ದೋಷಾರೋಪಣೆಯನ್ನು ರದ್ದುಪಡಿಸಿ ಮಾನ್ಯ ನ್ಯಾಯಾಲಯ ಆದೇಶ ನೀಡಿದೆ. ಈ ಆದೇಶ ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು, ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ವರದಾನವಾದಂಥ ಮಾಹಿತಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.